ಯಾರು ಕಾಣದೂರು ಯಾರಿಗಿಲ್ಲ ದೂರು, ಇಲ್ಲಿ ನಾನು ನೀನು ಇಬ್ಬರ ಕೇಳು. ಜೋಗಿ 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 ಹರ ಜೋಗಿ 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 ಹರ ಜೋಗಿ ಜೋಗಿ. ನನಗತ್ತು ಸಾಕ್ ಸಾಕ್ ಹೋಗೈತ್ರಿ.
ನಾ ಏನ ರೋಗಿ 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 ಏನ್ ಇದೇನ ಬಿಳಿ ಸೀರೆ ಉಟ್ಕೊಂಡು ಗಂಡ ಸತ್ತ ಉಟ್ಕೊಳ್ಳೋದು?
ನಮ್ಮಪ್ಪ ಏಯ್ ಅನ್ನಕ್ ಹೋಗ್ಬೇಡ, ನಾ ಮಟ್ಟಕ್ಕೆ ಹೊಂಟೀನಿ, ನನಗೆ ಯಾರು ಬೇಡ.
ಅವ್ವ ಅವ್ವ ಹನಿ ಮೇಲೆ ಇವತ್ತಿ ತೋ ನಾವು ಹಿಂತಾಕ ಸುರ್ ಸುಂದ್ರ ಮಟ್ಟಕೊಂಡ್ರೆ ನಾವೇನು ಆರ್ಮಿಗೆ ಹೋಗು? ನಾನು
ನಾವು ಅಲ್ಲಿ ನಮ್ಮಪ್ಪ ಮದ್ವೆ ಮಾಡಂದ್ರ ಮಾಡುವಲ್ಲ, ನೀ ಮದ್ವೆ ಆಗಂದ್ರ ಆಗುವಲ್ಲಿ, ಆ ಮದ್ವೆ ಆಗ
ಏನು ಗೌರ್ಮೆಂಟ್ ದವಾಖಾನೆ ಹೋಗಿ ಕೊಟ್ಟು ಯಾವ ಮಗ ಅಲ್ಲಿಂದ ನಿನ್ನ ಮೊದಲು ಅವ್ನ ಸ್ಕಿಟ್ಟನ್ನ ಅರ್ಥ ಮಾಡ್ಕೋ.
ಎಲ್ಲಿ ಅವ್ವ ತುಡುಗೆ
ನೀವ್
ಆ ಬ್ಯಾಡಿ.
ಎಲ್ಲಿ
ನಾ ಮಟ್ಟಕ್ಕೆ ಹೊಂಟೀನಿ,
ಬ್ರ್ಯಾಂಡಿ ಕುಡ್ದವ ಬ್ರಹ್ಮನ ಮಗ.
ಲೇ ಅದ್ನ್ಯಾಕ್ ಬಾಟ್ಲಿ ಅಂತ ಕುಡಿಯಾಕತ್ತಿಲ್ಲ?
ಏಯ್ ಬ್ರ್ಯಾಂಡಿ ಕುಡ್ದವ ಬ್ರಹ್ಮನ ಮಗ, ಕಂಟ್ರಿ ಕುಡ್ದವ ಕಂಟ್ಯಪ್ಪನ ಮಗ, ಚಲೋದ್ ಕುಡ್ದವ ಅವ್ರ ಅಪ್ಪನ ಮಗ.
ಇದನ್ನ ಕುಡ್ದವ ಆದ್ರೈತಿ ಮಗ. ಅಲ್ಲ ಅವನು ನನಗೆ ಅವಸರ ಇದ್ದದಕ್ಕೆ ಅದ್ರಾಗ ಓದಿಟ್ಟು ಅವನು ಕುಡಿಯಾಕತ್ತಾನ ಮಗ ಅವ.
ಏಯ್ ಏಯ್ ಏಯ್, who is this Spider Man?
It's lady man.
ಅವ್ವ ಎಲ್ಲಿ ಎಂತಾದ ಬತ್ತು ನಿನ್ನ ಗತಿ? ಓ ಇಬ್ಬರು ಒಳಗ ಒಬ್ಬರು ಮಾಡ್ಕೊಂಡಿದ್ರು ತಳೆ ಬಾಂಕ್ ಅನಿಸ್ತಿದ್ರು.
ಮಟ್ಟಕ್ಕೆ ಹೊಂಟೀನಿ.
ನಾ ಹೇಳಿರ್ಲಿಲ್ಲ ನಿನಗ ಆಗ ಸೀಸನ್ ಐತಿ ಬ್ರೋಗೊಬ್ಬನ್ ಮಾಡ್ಕೋ ಇರ್ಲಿಕ್ಕೆ ಜಂಗ ಜಂಗ ಹತ್ತೋಕೆ ತಿಳಿದ್ನಿಲ್ಲ.
ಈಗೇನಾಗೈತ್ಲೆ ಈಗ ಜಂಗ ಹತ್ತಾಳಕ್ಕೆ.
ಅಲ್ಲ ಮಟ್ಟಕ್ಕೆ ಹೋಗ್ತೀನಿ,
ಜಂಗ ಹತ್ತಳಕಿ
ನಾ ಮಟ್ಟಕ್ಕೆ ಹೋಗ್ತೀನಿ.
ಜ್ಯೂಸ್ ಬೇಕಾ? ಜ್ಯೂಸ್ ಕುಡಿತ್ಯಾ?
ಸತರ ಸಾಯಿ ನಿಯತ್ತಿಲ್ಲದ ನಾಯಿ
ಹಚ್ಚ ಹಚ್ಚ.
ನೆಡಬರಕ ಕೊಟ್ಟಿದಿ ಕೈ.
ಯಾವ ಪಿಂಡ್ರಿ ಮಗ
ಶಿರೋಳ್ ಲಕ್ಷ್ಮಿ ಭಜನಾ ಮಂಡಳಿ ಕೇಳಿ ಆನಂದಿಸಿ, ಸತ್ತಾಗ ಯಾರ ಸಂಪರ್ಕಿಸಿ. ಹಾ ಓಲೆ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ,
ಇಲ್ಲೇ ನಿಂತಾರ್ರಿ, ಬಿಳಿ ಸೀರೆ ಇಟ್ಕೊಂಡ್ ಬರ್ರಿ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಬರ್ನಲ್ ಹಾಕಿ.
ಸತರ ಸಾಯಿ ನಿಯತ್ತಿಲ್ಲದ ನಾಯಿ ನೆಡಬರಕ ಕೊಟ್ಟಿದಿ ಕೈ. ಸತರ
ನಡಬರ್ಕ ಕೊಟ್ಟಿಲ್ಲ ಕೈ.
ಈಗ ಹೆಂಗ ಅನ್ಸುತ್ತ?
ನಾ ಪೀಲಿ
ಈಗ ಹೆಂಗ ಅನ್ಸುತ್ತ?
ಹಿಡಿದು ಹೊಡಿಯುವಂಗ ಅನ್ಸುತ್ತ ಯಾವಾಗ?
ಸೊಡ್ಡಡಿ ನೋಡುನು.
ತಪ್ಪ ಬೇಕೇ?
ನಾ ಏನಾರ ಅಂದಿದ್ರ ನೀನ್ ಬೂಟ್ ತಗೊಂಡ್ ಮುಗ್ನ್ಯಾಗ ಹಾಸಿ ನೆತ್ತಾಗ್ತದಿ ನೀನು.
ನಾನು ನಿಮ್ಮ ಪ್ರೀತಿ ರಘುವೀರ್ ದೇಸಾಯಿ.
ಅಲ್ಲ, ನಾ ಫೀಲಿಂಗ್ ರೆಕಾರ್ಡ್ ಹಾಡಿದ್ರ ನಿಮಗೆ ಏನ್ ಅನ್ಸಾಕತ್ತೈತಿ?
ಇನ್ನೊಂದು ತುಪ್ಪ ಬೇಕೇ?
ಅವ್ನ್ ತುಪ್ಪಾರ್ ನೆಕ್ ಅವ್ನ್
ತುಪ್ಪ ತುಪ್ಪ
ತುಪ್ಪಾರ್ ನೆಕ್ ಅವ್ನ್ ಚರ ಚರ
ಎಲ್ಲಿ ನೋಡುದು, ಎಲ್ಲಿ ನೋಡುದು?
ಎಲ್ಲಿ ನೋಡು,
ಸಾಕಿಳು ಸಾ.
ಇಲ್ಲಿ ನೋಡು.
ಅಲ್ಲೇನ್ ಮಾಡ್ತಿ?
ಬ್ಯಾಡ, ನಾ ಹೋಗ್ತೀನಿ.
ಎಲ್ಲಿಗೆ ಹೋಕ್ಕಿ?
ನಾವು ಅಲ್ಲೇ
ಭವಸಾಗರವನ್ನು
ಗೊಂಜಾಳ ಅದಾವೇನ್ರಿ?
ಗೊಂಜಾಳದಾಗ ಏನು ತಡಿ
ಗೊಂಜಾಳ ಅದಾವೇನ್ರಿ? ಗೊಂಜಾಳ ಅದಾವೇನ್ರಿ?
ಎಟ್ರ ಬರ್ಗೆಟ್ರಿ ನಿಮ್ಮ ಊರು ನೀವು. ಥೂ,
ನಾವು ಮೂರು ಬಿಟ್ಟು ನಿಂತೇವ ನಾವು.
ಕಣ ಏಸ್ ಮಾಡಿರಿ?
ಹೊರಗೆಟ್ಟರಿಗೆ ಪ್ರಮುಖ ಅಂದ್ರ ನಾವ.
ಕಾಲೇದ್ರಿ ಏನ್ರಿ? ಕಾಲೇದ್ರಿ.
ಗಟ್ಟಿ ಮನಸ್ಸ ಮಾಡ
ಏನ್ ಕಾಂಕ್ರೀಟ್ ಅನ್ನೋದು
ಬರ್ತೀನ ನಿನ್ನ ಜೋಡ.
ಸುಳ್ಳ
ಕಣ ಏಸ್ ಮಾಡಿರಿ?
ಗಟ್ಟಿ ಮನಸ್, ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ.
ಸುಳ್ಳ.
ಮನಸ್ಸ ಮಾಡ ಬರತೀನ ನಿನ್ನ ಜೋಡ, ನನ್ನ ಕೈ ನೀ ಬಿಡಬ್ಯಾಡ, ಕಟಕರ ನೀನು ಕೊಡಬ್ಯಾಡ, ಜಿಗಿತೇನೋ ಬಾವಿ ಜಿಗಿತೇನೋ, ಕೊಡತಾರ ನನ್ನ ಕೊಡತಾರ.
ಎಷ್ಟ್ ಹೊಲಸದಿರಿ, ಎಷ್ಟ್ ಹೊಲಸದಿರಿ, ಎಷ್ಟ್ ಹೊಲಸದಿರಿ.
ನೀ ಮಾಡಬೇಡ.
ಲೇ ಪಾಪ ಅಕ್ಕಾಗ ಹೀಟ್ ಹೆಚ್ಚಾಗ ತೊಡಿ ಮೇಲೆ ಗುಳಿ ಎದ್ದಾವ್, ಇದು ಮುಂಡಿ ಮೇಲೆ
ಸಮಾಧಾನ
ಹೇರ್ಪಿನ್ ಅದ,
ಗುಳಿ ಎದ್ದಾವ್
ಸಮಾಧಾನ ಮಾಡಕತ್ತ ತಡಿಲೆ.
ಪಾಪ.
ಹೇರ್ಪಿನ್ ಅದಾವೇನ್ರಿ?
ಬ್ಯಾಡ ತೂಸ್ಕೋ.
ಬಾ ತಿಕ್ತನ್ ಬಾ.
ಹೇರ್ಪಿನ್ ಅದಾವೇನ್ರಿ? ಹೇರ್ಪಿನ್ ಅದಾವೇನ್ರಿ?
ಏ ಉಪ್ಪದ
ನೀವು ಹುಚ್ಕೊಂಡೇನ್ರಿ?
ಈಗ ಪಕ್ಕ ಹುಚ್ಕೊಂಡಿ
ಸ್ಯಾಣೆ ಗಂಡ ಸುಮ್ಮಿರ.
ಕಬ್ಬಿಗೆ ಬರ್ತೀರೇನ್ರಿ? ಕಬ್ಬಿಗೆ ಬರ್ತೀರೇನ್ರಿ?
ನನಗ ಬೊಂಬಾಯಿ ಮಠ ಆಗ್ಬೇಕು, ಬೊಂಬಾಯಿ ಮಠ ಹಾಕಿ ನೆಕ್ಕಾಕಲ್ಲ
ತಾಲೆ ಅದ್ರೇನ್ರಿ?
ನೋಡ್ಲಿ ಪಾಪಕ್ಕಿಗ ಚಿಂತೆ ಮಾಡಿ ಮಾಡಿ ತೊಡಿ ಮೇಲೆ ಗುಳಿ ಎದ್ದಾವ್, ಇದು ತೋಳ ಮೇಲೆ ಗುಳಿ ಎದ್ದಾವ್.
ಬೊಂಬಾಯಿ ಬರ್ತದ. ತೋಳ ಮೇಲೆ
ಹೆಂಗದ ನೋಡ.
ಬಡ್ದಿಯಲ್ಲ ನೀ ಅದಕ್ಕಿದ್ದಾವ.
ಅವ್ವ ಸೋಗಲಾಡಿ ಚೊದ್ದಿ
ದುಂಡ
ಹಂದಿ ಹಿಡಿತೀರೇನ್ರಿ?
ಬಡ್ದಿಯಲ್ಲ.
ಹಂದಿ ಹಿಡಿತೀರೇನ್ರಿ? ಹಂದಿ ಹಿಡಿತೀರೇನ್ರಿ?
ಹೆಂಗದ ನೋಡು ದುಂಡವ.
ಬಿತ್ ನಾವು ಪತಕ್ ಪತಕ್
ಕಬ್ಬಿಗೆ ಬರ್ತೀರೇನ್ರಿ?
ತುಂಬ್ಕೊ ಹರ್ಯಾಗದ್ ನಾಷ್ಟಾಕ ತುಂಬ್ಕೊಂಡು ಏನ್ ಚಾಲ ಮಾಡಿ ಸ್ವಾಮಿ ಮರೆ ತುಂಬ್ಕೊಂಡ್ ಹೋಗಿ ಹರ್ಯಾಗದ್ ನಾಷ್ಟಾಕ.
ದೋಸ್ತ
ನಮ್ಮ ಅಪ್ಪನ ಕರಿತೀನ,
ಕರೆ ನಿಮ್ಮ ಅಪ್ಪನ ಹುಲಿ ಕಸನ್ನ
ಗುಳಿಗೆ ಅದಾವ,
ನಮ್ಮ ಅಪ್ಪನ ಕರಿತೀನಿ.
ಕರೆ
ಏಕಿ ಏನಾಗ್ಯಾಳ?
ನಂಗೆ ನೀನು ಬೇಡ, ನಂಗೆ ನೀನು ಬೇಡ.
ಕರೆ
ಏಕಿ ಏನಾರ ಆಗ್ಯಾಳಿಲ್ಲ?
ಗುಳಿಗೆ ಅದಾವನ್ರಿ? ಗುಳಿಗೆ ಅದಾವನ್ರಿ?
ಟೂಬ್ ಕಾಲಿಗೆ ಸುಮ್ಮಿರ.
ಮೇಡಮ್ ಮಾರ ಗುಳಿಗೆ ಅದಾವನ್ರಿ?
ಈಕಿ ಏನಾಗ್ಯಾಳ ಅನ್ನೋದ ಗೊತ್ತಾಗಲ್ಲ.
ನಿಮ್ದು ಯಾವಾಗಾರ ನೋಡ್ಲಿ ನಾನು.
ಬಾ ಅವಾಗ ಅವಾಗ ನೆನಪದಾಗ ಹುರುಪ
ನೀ ಬರ್ತನ ಅಂದ್ರ ಅಷ್ಟ ನೋಡಕಿನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೀನು, ಹೆಂಗದೆಯೋ ನನ್ನ ಗೆಳೆಯನ ದೂರಾದೀನೋ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೀನೋ, ಹೆಂಗದೆಯೋ ನನ್ನ ಗೆಳೆಯನ ದೂರಾದೀನೋ. ಮರೆದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನು, ಮರೆದಂಗ ನಿನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನು. ಹಬ್ಬದ ಹೋಳಿಗೆ ಊಟನು ನೋಡಿಲ್ಲೋ ನಾನ, ಪ್ರೀತಿ ಅಂತ ಹೇಳಿ ನಾನು ಕಳೆದಿಲ್ಲೋ ನಾನ.
ಕಬ್ಬಿನ ಹೊಡದಾಗ ಒಬ್ಬನ ಕುಂತ ಅಳತೇನ, ಗೆಳತಿ ಚಿಂತಾಗ ನಾ ಜೀವ ಬಿಡ್ತೇನ. ಕಬ್ಬಿನ ಹೊಲದಾಗ ಒಬ್ಬನ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತೆಗ ಬಾಳ ಕತ್ತೇನ, ಊಟ ಬಿಟ್ಟೇನ, ನಾ ಮರ್ಗ ಕತ್ತೇನ, ಗೆಳತಿ ಸ್ವರ್ಗ ಕತ್ತೇನ. ಕಬ್ಬಿನ ಹೊಲದಾಗ ಒಬ್ಬನ ಕುಂತ ಅಳತೇನ, ನನ್ನ ಗೆಳತಿ ದೂರೋಗೇನ.
ಗ್ಯಾಸ್ ರಿಪೇರಿ ಮಾಡ್ತೀರ?
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಇಲ್ಲೇ 6 ತಿಂಗಳು ಸಮಾಧಾನ ಆಗೊಂಡ್ ಕಾಣ್ತಾರೆ. ಅಲ ಅಲ ಅಲ,
ಕಬ್ಬಿಗೆ ಬರ್ತೀರೇನ್? ಕಬ್ಬಿಗೆ ಬರ್ತೀರೇನ್ರಿ?
ಎಷ್ಟು ಹತ್ರ ಅದಾಳ ನೋಡ್ಲಿ ರೀ.
ಆ ಚಾನ್ಸ್ ನನಗೆ ಸಿಗೋಲ್ತ. ಅಲ ಅಲ ಅಲ,
ಸುಮ್ಮನೆ ನಿಮ್ಮ ಅವ್ನು ಇನ್ನೊಂದು 3 ತಿಂಗಳು ರೀಚಾರ್ಜ್ ಆಗೋದೈತೆ ಆಗ್ತದೆ.
ಆ ಎಲ್ಲಿ ಮೇಲೆ ಎಲ್ಲಿ ಚಿಮ್ನದಲ್ಲಿ ನಿನ್ನ
ನಾನು ಚೂರಿದೆ ಅಂದ್ರೆ ನಿಮ್ಮ ಅವ್ನು ನಾನು
ಹಾಳಿ ಆರ್ಸಾಕ್ ಹಾಳಿ ಆರ್ಸಾಕ್ ಹಾಳಿ ಆರ್ಸಾಕ್. ಗ್ಯಾಸ್ ರಿಪೇರಿ ಮಾಡ್ತೀರಿ?
ಏ ಏನ್ ಮಾಡತ್ತೀನಿ?
ಹಾಲದವೇನ್ರಿ?
ಏನ್ ಮಾಡತ್ತಿ?
ಹೇಳಾಕ್ತೀನ
ಅಡ್ಡ ಶಾಟ ಸ್ಕೋಪ ಅಂತದೈತಿ.
ಈ ಆಟಕ್ ನಾ ಹೇಳಪ್ಪ.
ಹಾಲದವೇನ್ರಿ? ಹಾಲದವೇನ್ರಿ?
ಯಾಕ ಚಾ ಮಾಡವಂದೇನ? ಚಾ ನೆನಪಾಗೈತೆ ನೋಡ, ಕೊಡ ಅವ್ನ್ ಒಂದು ಅರ್ಧ ಲೀಟ್ರ್ ಹಾಲು ಕೊಡು.
ಹಾಲದವೇನ್ರಿ?
ಏ ಬರ್ಲಾ ಯಜಮಾನ್ರಿ, ಬರ್ರಿ. ಇಲ್ಲ ಬರ್ರಿ.
ಹಿಂಗೆ ಬಡ್ದು ಹೊಡೆದು ಮಾಡಿದ್ರು ಇನ್ನೇನು ಮದುವೆ ಆಗಂಗಿಲ್ಲವ, ಅವನ ಮದುವೆ ಆಗಿ ಸುಖವಾಗಿರ್ರ.
ಹಾಲಿ ಅದ್ರಿ
ಏನು ಹಗಲಿ ಜಲ್ ಮಾಡಿಬೇಕಂತ ಮಾಡಿ ಎಲ್ಲೆಲ್ಲದು.
ಆಗಲೇ ಈ ಪರಿ ಬಡಿತಾಳ ನಾ ಏನು ಅಲ್ಲಿಪ್ಪ ಮಾರ. ಈಗ ಈ ತೊಡೆಕೈಕಿ ಯಾವಾಗ ತಂಗಿ ತಪ್ಕೊಂಡೆ ಅದ್ರಾಗ ಏನೈತ?
ಮತ್ತೆ ಈಗ ತಪ್ಕೊಂಡಿದ್ದಿ ಈಗ? ಓ ಅಣ್ಣ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ.
ಮಾಮ ನೋಡೋಣ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನನಗೆಂದು ಅಣ್ಣ ಅಣ್ಣ ಅಣ್ಣ.
ಸವರಿಗೆ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ, ಆ ತಂಗಿ ಬೆಡ್ರೂಮ್.
ಬೆಡ್ರೂಮ್ಗೆ ಯಾಕ?
ಏ ನಿಮ್ಮ ಅವನ ತಂಗಿ ಐತಿ ಮತ್ ಬೆಡ್ರೂಮಿಗೆ ಕರಿತಿಲೆ.
ಸುಮ್ಮೀರ್ ಸುಮ್ಮೀರ್, ಬೆಡ್ರೂಮ್ಗೆ ಯಾಕೆ ಬರ್ಬೇಕು?
ಸಮಾಧಾನ ತಗೋರಿ. ಯಾಕೆ
ಅಪಾರ್ಥ. ಹಾ
ಅಪಾರ್ಥ ಯಾಕೆ ತಿಳ್ಕೊತೀರಿ? ಅಲ್ಲ, ಬೆಡ್ರೂಮ್ ಜಂಪರ್ ಪೀಸ್ ಅದಾವ, ಕುಕ್ಮ ಜಂಪರ್ ಪೀಸ್ ಕೊಡ್ತೀನಿ.
ಅಲ್ಯಾಕ ಕಿಟ್ಟಿ ಅವತರ್ನ?
ಟೆಜೂರಿ ಅಲ್ಲೇ ಐತೇವಿ ಬೆಡ್ರೂಮ್ನಾಗ ಅದ
ಓ ಬೆಡ್ರೂಮ್ದಾಗ ಐತಿ, ಅಣ್ಣಂದ್ ಬೆಡ್ರೂಮ್ದಾಗ ಐತಿ
ಹೋಗ್ ತಗೊಂಬಾ, ಹೋಗ್ ಹೋಗ್ ತಗೊಂಬಾ.
ಅಣ್ಣ ಕರ್ಯಾಕತ್ತಾನ.
ಜಾಡಸ್ತೀರಿ ಏನ್ರಿ?
ಅವ್ನ ಬೆಡ್ರೂಮ್ದಾಗ ಏನೂ ಇಲ್ಲ ಇಲ್ಲ, ಏನು ಸಿಗಂಗಿಲ್ಲ.
ಹೇ
ಸಿಕ್ಕ್ರ ಅವು ಉಬ್ಬು ಸಿಗ್ತಾವ, ಉಬ್ಬು.
ಮಗಣ.
ನಿತ್ತ ಜಾಡಸ್ತೀರಿ ಏನ್ರಿ?
ಒಬ್ಬ ನೆನ್ಪು ತೆಗಿಬೇಡ, ಸುಮ್ಮಿರ್ಲಿ. ಅವು ನಿನಗ ನನಗ ಅಟ್ಟ ಗುಪ್ತಾವು.
ಎದ್ರು
ಅವು
ಹುಚ್ಚ ಕಿತ್ತಿ ಬೀಳಂಗ ಜಾಡ.
ಗೊತ್ತಿಲ್ಲ, ಸ್ಟ್ರಾಬೆರಿ ಫ್ಲೇವರ್, ಸ್ಟ್ರಾಬೆರಿ ಫ್ಲೇವರ್
ದೀಪಾವಳಿ ಬಂದಾಗ ಹಾಕ್ತಾರಲ್ಲ ಅವು ದೀಪಾವಳಿಯಾಗ ಇದಕ್ಕೆ ಡೆಕೋರೇಷನ್,
ಸಿದ್ದಪ್ಪ ಸಾತ್ತೀನಿ ಇವತ್ತು.
ದೀಪಾವಳಿ ಡೆಕೋರೇಷನ್ ಮಾಡಕ್ ಉಬ್ಬು ತಂದಿರ್ತಾನ ಅವ,
ಒಬ್ಬ ಎದ್ರು ಒಬ್ಬ ಇಲ್ಲಿ
ಬಾಯಿಲೆ ಉಬ್ಬಿಸ್ತಾನ ಅವನ.
ಎಲ್ಲ ಗೊತ್ತಿಲ್ಲ ಉಬ್ಬು.
ಇಲ್ಲ
ಬುಧ ಗುಂಡುನ್ ಕೇಳ.
ನಾವಳೆ ಬನ್ನೇವ, ನಾವಳೆ ಬನ್ನೇವ.
ಹ್ಞೂ ಯಾವ ಅಲ್ಕಟ್ರ ಅಂದೆ.
ಬೇಡ ಸರಿ, ದಾರಿ ಬಿಡ ಮಟ್ಟ.
ನಿತ್ತ ಜಾಡಸ್ತೀರಿ ಏನ್ರಿ?
ಸ್ಟ್ರಾಬೆರಿ ಫ್ಲೇವರ್.
ದಾರಿ ಬಿಡು ಹಾಗಿದ್ರೆ ಕೆಡಿ.
ಏನ್ ಚಂದ ಜಾಡಸ್ತೀರಿ?
ದಾರಿ ಬಿಡು ಹಾಗಿದ್ರೆ ಅಡ್ಡಗಟ್ಟುವುದು ಏನಿತ್ತು ಸರೋಜ?
ಓ
ನಂದು ನಿಂದು ಇವತ್ತು ಹೋಗಲೇಬೇಕು.
ಏ
ಏನದು?
ಏನಾರ ಒಂದಾಗ್ಲಿ.
ಮಗಲ ಮೊದಲ ನಂದಾಗ್ಲಿ,
ಬೆರಕಿದ್ರೇನ್ರಿ?
ಹಂಗಾದ್ರ ಮೊದಲ ಆ ಮಗನ ಹೆಣ ಮಾಡಿ ಮಣ್ಣು ಕೊಡು, ಗೋರಿ ಕಟ್ಟು, ಆಮೇಲೆ ನಂದಾಗ್ಲಿ.
ನಾವಲ್ಲ ತೂಸ್
ನಿಮ್ಮವನ ಆಗ್ಲಿ ಅಂತ ನಂದ. ನಿಮ್ಮವನ್ ಸಣ್ಣ ಹುಡುಗ ಎದಕ್ ಬೇಕಲೇ? ಮೀಸ್ ಬಂದಿಲ್ಲ, ಏನ್ ಬಂದಿಲ್ಲ, ನಿಮ್ಮ ಅಕ್ಕಿದ್ದಂಗಕಿ.
ಮೀಸಿ ಬಂದಿಲ್ಲ ನನಗ, ಬ್ಯಾರೇನು ಬಂದಾವ ನನಗ.
ಹಾ, ಅವನ ಸೂಡುಗಟ್ಟಿ ಬಾಯಿಗೆ ಹಾಕು ಮಗನ.
ಇನ್ನೊಂದ್ ಸ್ವಲ್ಪ ಎತ್ತ.
ಕಡಿಕ್ ಲಸ್ಮನ್ ಕೊಡ್ ಮಾರ್ತಾಳ.
ಎಟ್ಟ್ಯಾ ಬರಗೆಟ್ಟಿಯೋ ಪೂರಾ ಬರಗೆಟ್ಟಿ.
ಎಲ್ಲ ಎಲ್ಲ ನಿನ್ ಜೋಡಿ ಕುಡಿನ. ಮೊದಲು ಇಟ್ಟು ಚಲೋ ಮನುಷ್ಯ ಇದ್ನ. ಬೀಳಗಿ ತಾಲೂಕ್ನಾಗ ಚಲೋ ಮನುಷ್ಯ ಯಾರತ್ ಗೂಗಲ್ನಾಗ ಹುಡಿದ್ರ ನಾನು ಬರ್ತಿದ್ನಿ. ಏನ್ ಸಿರೋಳ್ ಲಸ್ಮನ್ ಜೋಡಿ ಕೂಡಿನಿ ಕೂಡಿನಿ ಮೂರು ಬಿಟ್ಟು ಮುಂದಕ್ಕೆ ಹೋಗಿನಿ. ಈಗ ನೋಡಿಲ್ಲ ಫೋನ್ ಅಂತದ್ ಬಂದಿತ್ತು ಇವತ್ತು. ಕರೆ ಐತಿಲ್ ತಮ್ಮ ಹೇಳು.
ಅಲ್ಲ ನೀನು ಕೇಳಿಲ್ಲ, ನೀ ಕೇಳಿಲ್ಲ.
ಯಾಕೋ
ಶರಣಮಾಗ ಜಂಗ್ ಹಿಡ್ಸ್ಕೊಂಡು ಹೋಕ್ಯ?
ಎದರ್ ಜಂಗ್ ಹಿಡಿತೈತಿ?
ಮನಸ್ಸು ಮನಸ್ಸು
ಶರಾಪ್ಗಳು ರಗಡ ಮಂದಿ ಬರ್ತಾರ.
ನಾವಳೆ ಬನ್ನಿವ.
ಹಲ್ಕಟ್ರಂಡಿ
ಚಿಗುರಿದ ಬಳ್ಳಿ ಚೂಟಿ ಚೂಟಿ ನಡದೇನ ದಾಟಿ
ಹೇಳ,
ನಾವಳೆ ಬನ್ನಿವ.
ಕೈ ಮ್ಯಾಲ ಕೈ ಇಟ್ಟಿ ಹೀಗ್ಯಾಕ ಮರೆತ ಹೊಂಟ.
ಯಾವ ಇಡ್ತಾನ. ಅದಕ್ಕಲ್ಲಿ ದೊಡ್ಡ ದೊಡ್ಡವ್ರ ಮಾತು ಹೇಳ್ಯಾರ, ಏನ್ ಗೊತ್ತಲ್ಲ?
ಏನ್ ಹೇಳ್ಯಾರು?
ನಮ್ ಶಬೀರ್ ಡಾಂಗೆ ಸರ್ ಏನ್ ಹೇಳ್ಯಾರ?
ಏನ್ ಹೇಳ್ಯಾರು?
ಹೆಂಗಸರ ಸಹವಾಸ ಬ್ಯಾಡ ಬ್ಯಾಡ, ಅಳಗಾಲ ಹಚ್ಚತಾರ. ಹುಡುಗ್ಯಾರ ಸಂಗ ನಮಗ್ ಬ್ಯಾಡ ಬ್ಯಾಡ, ಹಗಲಾತ ಕೊಲ್ಲುತ್ತಾರ. ರಾತ್ರಿ ಕಂಡ ಬಾಯಿ ಒಳಗ ಹಾಡ ಹಗಲಿನ ಬೀಳಬ್ಯಾಡ. ಆಂಟೇರ ಸಹವಾಸ ಬೇಕ ಬೇಕ, ನಮಗ ಆಂಟೇರು ಬೇಕಾ, ನಮಗ ಆಂಟೇರು ಬೇಕಾ, ನಮಗ ಆಂಟಿಯರು ಬೇಕಾ, ಆಂಟಿಯರು ಬೇಕಾ. ಆ
ನಿನಗ ಹೆಂಗಸರು ಗಂಡಸರು ಯಾವಾರ ಬೇಡ ಅಂದ್ರ ನೀ ಸುಮ್ ಗುಂಡಾಪನ್ ದುಡಿ ಹೋಗ್ಬಿಡ್ಲಿ ನೀ.
ಹಂಗ್ಯಾಕೋ ಶಟದಿ
ಈಗಿನ ಕಳಿಸ್ಲಿ.
ಶಟದಿ ಓ ಶಟದಿ ಸಮಾಧಾನ.
ಈಗಿನ ಕಾಲದ ನಿಯತ್ತಾಗಿರೋರು ಅಂದ್ರೆ ಯಾರು?
ಗುಂಡಾಪನ ಗಂಟೆ ಹೆಣಿಗ್ ಬಿಡಿಸ್ತಾಳ. ಯಾರು
ಯಾರು
ಆಂಟಿಯರು.
ಮೋಡ್ಕ ತುಂಬಾಕ
ಹೌದ್ಲಿ, ಗಂಡನ್ ತುಡುಗಿಲ್ಲ ಕರೆನ್ಸಿ ಹಾಕ್ತಾರ ಅವ್ರು.
ಹಾ, ಎತ್ತ ಗಂಡಗ್ ಮೋಸ ಮಾಡ್ತಾರ. ಆದ್ರ ನಮ್ಮಂತ ಹುಡುಗ ಎತ್ತ ಅಲ್ಲ
ಜೊತೆ ಹಂದಿ ತಿನ್ಬೇಕು,
ಕಟ್ಕೊಂಡು ಗಂಡಗ್ ಮೋಸ ಮಾಡ್ತಾರ ಕರೆ. ನಮ್ಮಂತ ಹುಡುಗರಿಗೆ ಒಂದಿನ ಏನ್ರ ಕಮ್ಮಿ ಮಾಡ್ಯಾರನ? ಆದ್ರೆ ಇವ್ರು ನಮ್ಮಂಗಿಲ್ಲೋ ಯಪ್ಪ.
ಮಾಡ್ಯಾರ ಮಾಡ
ಏನ್ ಮಾಡಿದ್ರು?
ಅಂತ ವಿಜಯ್ ಮಲ್ಯ ಇವ್ರ ಸಂಬಂಧ ಸಾಲ ಮಾಡ್ಕೊಂಡ್ ದೇಶ ಬಿಟ್ಟು ಹೋಗ್ಯಾನಲ್ಲಿ.
ನಿನ್ನೂ ಕಳಿಸ್ತಾಳ ಮಗನ ಆಕಿ ಹಿಂಗ ಸಡ್ಲ ಬಿಟ್ರ.
ತೂಸ್ಕೊಂಡ ಈ ಆಟಕ್ಕಿಲ್ಲಪ್ಪ.
ಆಟಕ್ಕಿಲ್ಲ ಆಟಕ್ಕಿಲ್ಲ ಅಂದ್ರೆ ಹೋಗ್ ಮಗನ.
ಒಲ್ಲೆ ಸರಿ, ನಾ ಮೂರನೇದವ್ ನೋಡ್ತೇನಿಲ್ಲ, ಮಠ ಕಟ್ತಾನ ಹೋಗ್.
ಏಯ್ ಮೂರನೇದವನ್ ಯಾಕೆ ನೋಡ್ತೀನಿ? ನಾವೇನ ಇಬ್ರು ಗಂಡಸರಲ್ಲ ನೀವು?
ಅಲ್ಲ, ನಮ್ಗೇನದಿಲ್ಲ,
ಹಾ, ಅವನ್ ತೆಕ್ಕಿರ್ಲಿಲ್ಲ ಅಂದ್ರೆ ನನ್ ತೆಕ್ ಐತೇವಿ.
ನಾನದಕ್ಕಿಲ್ಲ.
ಅವನ್ ತೆಕ್ಕಿಲ್ಲದು ನನ್ ತೆಕ್ ಐತೇವಿ.
ಹೆಂಗ್ ಮಾತಾಡ
ಮೂಗು ನೋಡ್ಕೊ, ಮೂಗು ನೋಡ್ಕೊ.
ಮಗನಡ್ಕ ಪಾರ್ಸೆಲ್ಗೆ ಪೂಲಾಗೈತಿ ಅಂತ
ನಿಮ್ ಜೊತೆ ಹಂದಿ ತಿನ್ಬೇಕು, ನಿಮ್ ಜೊತೆ ಹಂದಿ ತಿನ್ಬೇಕು.
ತಿನ್ನ ನಾವಂಕ್ರು ಕಾಯಂ ಅದನ್ನ ತಿತ್ತಳಕ್ಕೆ.
ನಾ ಯಾರು ಗೊತ್ತನ್ರಿ?
ಮುಚ್ಕೊಂಡೆ.
ಮದುವೆ ಹಾಕನ್ ಬಾ, ನಿನ್ನ ಹಾಕಿನ್ ಬಾ.
ಯಾರನ ನಾನಂತೇಳಿ ಅದ ಇಲ್ಲ, ಮನಸ್ಸಿಲ್ಲ ಈಗ.
ಏನದು? ಆಯ್ತು ಬಾ.
ಇಲ್ಲ,
ರೊಟ್ಟಿ ಮಾಡ್ತೀರೇನ್ರಿ?
ಅಂದ್ರ ನಿನಗ ಮಕ್ಕಳ ಕಾಡ ಬಂದೈತಿನ?
ನನಗ ಆಪರೇಷನ್ ಆಗಿ ದೋಗ ಕಡೆ.
ಇನ್ನೊಂದ್ ಸ್ವಲ್ಪ ಎತ್ತು.
ಅವನ್ ತಾಯಿ ಕಾಡ ಇಲ್ಲ ಅಂತ ನಿಂದು?
ನಂದ ತಂದೆ ಕಾರ್ಡ್ ಐತಿ ನಂದು,
ತಾಯಿ ಕಾಡಲ್ಲ ನಂದೇನೆ ಬ್ಯಾಡು.
ಹೋ, ನಿಂದು
ನನ್ನ ತಂದೆ ಕಾರ್ಡ್ ಐತಿ.
ತಾಯಿ ಕಾಡಿಲ್ಲ.
ಜೆರಾಕ್ಸ್ ಜೆರಾಕ್ಸ್ ಒರಿಜಿನಲ್ ಇಲ್ಲ ಕೇಳ.
ನಾವ್ ಅಲ್ಲೇ
ಹಾ ಒದಸಾಕ್ ನಿಂತಾನ. ಒದಿರಿ ಒದಿರಿ.
ನೇ ಇಬ್ರು ಒಲ್ಲೆ ಒಲ್ಲೆ, ನೀವಿಬ್ರು ಒಲ್ಲೆ.
ಯಾರು
ನಮ್ಮ ಮೂರನೇದ ನೋಡ್ಕೋತನ.
ಮೂರನೇದ ಅಂತ ಗಿನ್ನ ಇಲ್ಲ.
ಯಾ
Gas repair battery charge.
ನಮ್ಮ ಚಾರ್ಜ ನಮಗ್ ಸಿಗೋಲ್ಲ ಗಪ್ರಿ.
ಚಾರ್ಜರ್ ಪಿನ್ನ ಹೊಯ್ಕೋತ
ನಮ್ಮದು ಈಗ ಸ್ವಿಚ್
ತಂಡ್ಯಾಗ ತಂಡ್ಯಾಗ ಹೊಯ್ಕೋತ
ಹೋಗೈತೆ, ಎಲ್ಲಿ ಚಾರ್ಜ್ ಎನ್ನ
ನಮ್ಮ ರೀಚಾರ್ಜ್ ವ್ಯಾಲಿಡಿಟಿ.
ನಿಮ್ಮನ್ನ ಬಿಟ್ಟು ಬ್ಯಾರೆದವನ್ ಮದುವೆ ಅಕ್ಕನು
ಆಗ ಹೆಂಗ ಅಕ್ಕಿ ನೋಡ್ತನು.
ಯಾಕೆ ತ್ರಾಸ ಮಾಡ್ಕೋತಿ?
ನಿನ್ನ ಮದುವೆ ಲಿಪ್ಪನ ಗಾಡಿಗೆ ಹೆಣವಾಗಿ ನನ್ನ ದಾಟಿ ಹೋಗಿ ಅಕ್ಕಿದ್ದ. ನೀ ಬೇಕಂದ್ರ ಆಕಾಶದಾಗಿರೋ ಚುಕ್ಕಿ ತಂದ ತಾಳಿ ಮಾಡಿ ನಿನ್ನ ಕೊಳ್ಳ ಕಟ್ತನು, ಭೂಮಿನ ಚಪ್ರ ಮಾಡಿ ಪೆಂಡಲ್ ಹೊಡಸ್ತನು. ಒಟ್ ನಿನ್ನ ಮದುವೆ ಆಗಿ ವರ್ಷ ತುಂಬ ನಿನ್ನ ಬಸರು ಮಾಡ್ತನು.
ಫ್ಲೋನ್ಯಾಗ ಬರ್ತಾವೆ, ಫ್ಲೋನ್ಯಾಗ ಬರ್ತ. ಒಟ್ಟು ಏನಾರು ಮಾಡಿ ನೀನು ಸುದ್ದಿ ಮಾಡ್ತಾನ.
ನನ್ ಮ್ಯಾಗ ಅಷ್ಟೊಂದು ನಿನ್ ನಂಬಿಕೆ ಇಲ್ಲ.
ಐತಿ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ.
Battery charge, battery charge, battery charge.
ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ,
ಓ,
ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಇಟ್ಟೆಲ್ಲ ತ್ರಾಸ ಮಾಡ್ಕೊಂಡ್ರೆ ಬಾಳ ಮನ್ಸಿಗೆ ನೋವು ಆಕೈತಿ.
ಯವ್ವ ಯವ್ವ ಲೇ,
ಕುಂತರು ನಿಂತರು ನಿಮ್ಮದೇ ಧ್ಯಾನ, ಕುಂತರು ನಿಂತರು ನಿಮ್ಮದೇ ಧ್ಯಾನ, ಜೀವಕ್ಕೆ ಇಲ್ಲೋ ಗೆಳೆಯ ನನಗ ಸಮಾಧಾನ, ಜೀವಕ್ಕೆ ಇಲ್ಲೋ ಗೆಳೆಯ ನನಗ ಸಮಾಧಾನ. ಅವ್ರ ದಿಲ್ ಮೇ ಕ್ಯಾ ರಖಾ ಹೈ, ಅವ್ರ ದಿಲ್ ಮೇ.
ನಾನು ಬಡದ್ರೆ ನಿಮ್ಮ ಅವ್ವ ನಾನು.
ನಾನು ಬಡದ್ರೆ ನೀನು ನಾನು
ನಾ ಇಬ್ಬರು ಮದುವೆ ನಮ್ಮ ಅಪ್ಪನ ಕರಿತನ, ಕರಿತನ ನಮ್ಮ ಅಪ್ಪನ.
ಬೇಡ, ಮದುವೆ ಆಗೋದು ಬೇಡ.
ಅಯ್ಯೋ ದುರ್ವಿಧಿ.
ನೀನ್ ಮೇಲಿದ್ರ ನಮ್ಗ ಅವು ಇದ್ದಂಗ. ಬಾಯವ್ವ
ಹ್ಞೂ, ಆಕೆ ನಿಮ್ಮವ್ವ, ನಾ ನಿಮ್ಮ ಅಪ್ಪ ನೋಡ್ಲೆ.
ಇಲ್ಲ
ಸಾಕಿಳಸ ಸಾಕಿಳಸ.
ಯವ್ವ, ಇಲ್ಲ ಕಾ ಹೋಗಕತ್ತ ತಡಿ.
ಇಲ್ಲಿ ನೋಡ್, ಇಲ್ಲಿ ನೋಡ್.
ಏ ಪಾಪ ಅವ್ವ ನನ್ನ ಮಗನ್ ಬಡಿತಾರನ?
ತಾಯಿ
<laughs>
ಅಣ್ಣ ಅವ್ನು ಬಂದಿಡ್ರಿ ಅಣ್ಣ, ಬಂದಿಡ್ರಿ, ಆ ವಿಡಿಯೋಗಳು ಬಂದಿಡ್ರಿ.
ಆಗ ಕೆಡವಿದ್ ಸಿಟ್ಟಲೇ.
ನಾ ಕೋರ್ಟ ಕಚೇರಿಗೆ ಅಡ್ಡಾಡ್ತಾಳೆ, ಕೇಸ್ ಹಾಕಾವು ನಮ್ಮನ್ನ ಬಡ್ದದ್ದು. ಹಾಪ್ ಮಾಡ್ರ ಕೇಸ್ ಹಾಕಾವು.
ನಮ್ಮ ಅಪ್ಪನ ಕರಿತನ್ನ.
ಕರ್ರೆ ನಿಮ್ಮ ಅಪ್ಪೇನು ಹುಲಿ ಕಟ್ಟಾನ
ಅಪ್ಪ ಗಜಗೌರಿ ಗಜಗೌರಿ
ತಾಳಿಗೆ ತಾಳಿಗೆ ಸಾತ್.
ನಿಮ್ಮ
ಗಜಗೌರಿ ಬಾ, ಇವ್ರು ಮಾರಾಕತ್ತಾರ.
ಯಾರ್ದಾರ ಹೆಸರು ಕರ್ಸಿ ಏನ್ ನೆಳ ಬಿದ್ರು ಬಸರಕ್ಕೆ ಅನ್ನಿ. ನಾನ್ ನಿತ್ತು ಇಲ್ಲಿ, ಅವ ನಿತ್ತಾನೆ ಅಲ್ಲೇ. ದೇವ್ರಗತ್ತ ಗಪ್ಪನ ನಿಂತು ನಾಟ್ ನೋಡು ಗಪ್ಪನ ನಿಂತಿ ನೀನು. ನಾವೇನ್ ಮಾಡೇವು, ನಿನಗೇನಾಗೈತಿ ಈಗ?
ಲೇಕಿ ಸೆನ್ಸರ್ ಹುಟ್ಟಿದಂಗಳ.
ಮರ್ಯಾದೆ ತೆಗಿಯಾಕ್ತಾರಪ್ಪ ಬಾ.
ಪ್ರಾಯ ಏನ್ ಮೆತ್ತಗೈತಲ್ಲ
ಬರ್ಗೆಟ್ ಅಡಿಸಿ ಮಕ್ಕ್ರಿ ಮತ್ತೆ ಬಂದ್ರಿ ಅಲ್ಲಿ.
ಮಳಿ
ನೀ ಏನು ಲಾಜಿ ಕೆಟ್ಟದೇವು ನೀ?
ನೀ ಮಳಿ ಯಾಕೆ ಇಟ್ಕೊಂಡ್ ಬಂದಿ? ಚುಸ್ತ ಯಾಕೆ ನನಗದು?
ನನ್ನ ಮಗಳದಾಳು ಕೆಮ್ಮತ್ ಕೊಡ್ರ ನನ್ನ ಮಗಳಿಗೆ.
ಓ ಮಳೆಗಳಿದ್ರ ಮಳಿಗೇನ್ ಸಂಬಂಧ?
Good morning uncle.
ಮಳೆ
ಜಾಡಿಸಿ ಓದಿತ್ತಲ್ಲ ಮಗನ ನೀನು.
ಗುಡ್ ಆಫ್ಟರ್ನೂನ್ ನಿಮ್ಮ ಅವನ್.
ಮತ್ತಾಕ ಬಂದಲ್ಲಿ ಬರಬೇಡ ಅಂತ ಹೇಳಿಲ್ಲ ನಿನಗ?
ಎಲ್ಲಿಗೆ?
ನಮ್ಮ ಮನೆಗೆ ಬರಬೇಡ ಅಂತ ಹೇಳ್ತಿಲ್ಲ.
ಊರಿಗೆ ಮುಡ್ದಾರ ಕಟ್ಟ್ಯಾರು.
ಏ ಹುಡ್ದಾರ ಕಟ್ಲಿ, ಅವ್ನ್ ಚಡ್ಡಿ ಕಷಾಯ ಕಟ್ಲಿ, ಅದಂತ ನೀ ಏನ್ ಮಾಡವಲೇ?
ಯವ್ವ ಮತ್ತಾಕ ನಿಂತೀವ್ರು ಬಿಡಿ.
ನಮ್ಮ ಮಾವ ಊರು ಬಿಡ್ಬೇಕಂದ್ರ ಸುಮ್ಮನೆ ಊರು ಬಿಡ್ಬೇಕಲೇ ದರಿದ್ರ ನನ್ನ ಮಗನೇ. ಹಾ ಹಾ ಹಾ, ನಿಜ ಹೇಳಿದ್ರಿ ತಿಕ್ಕಾ ಊರ್ದೋಯ್ತಾ?
ಊರೇ ಊರ್ ಬಿಡ. ಹಾ ಹಾ.
ಇದು ಯಾವ ಡೈಲಾಗ್ ಹೇಳಾಕತ್ತೀವ ನೀ?
ಯಾಕೆ ಬಂದ್ ಖಾರ
ಅಗ್ನಿ IPS. ಹಾ
ಎಲ್ಲ ಮಿಕ್ಸ್ ಮಾಡಿ ಹೇಳಾಕತ್ತೀನಿ ಅವನು.
ಸುಮ್ ಕಲಿಸ್ಬಿಡು.
IPS ಅಲ್ಲಿವ 10 ರೂಪಾಯಿ ದೇರೆ.
5 ರೂಪಾಯಿ ಅಟ್ಟೈತ್ ನಂತಕ.
ಸರಳ ಏನ ನಮ್ಮ ಊರು ಬಿಟ್ಟು ಹೋಗಾವ ನಿಲ್ಲ ನೀ?
ಹೋಗ್ತೀನ್ರಿ ಊರ್ ಬಿಟ್ಟು
ಹೋಗಾವ ಇಲ್ಲ?
ಹಳಸು ಮಾಮ ಮಂಗ್ಯಾನ ಮಗನ, ಇಟ್ಟೊತ್ತಾಗಣ ಅವ್ ಬಂದಿರ್ಲಿಲ್ಲ ಅಂದ್ರೆ ಇಕ್ಕಿದ್ದು ನಂದು ಮಕ್ಕಳಾಗಿ ನಿನಗೆ ಮೊಮ್ಮಕ್ಕಳಾಕಿದ್ದು ಮಮ್ಮ ಅವನು ನಾವ.
ಹೋಗ್ತೀನ್ರಲ್ಲ. ಆದ್ರೆ ಹೋಗು ಮುಂದೆ ಒಂದ್ ಮಾತು.
ಏಯ್ ನಡೆ ಕಿಸಬಾಯಿ, ನಿನಗೂ ಕೊಡಂಗಿಲ್ಲ ನಡೆ.
ಏ ಯಾಕೋ ಮಾಮ ಹಂಗ ಅನ್ಬೇಡ ಮಾಮ, ನಿಂದ ಬೇಕಾದ್ರೆ ಹಿಡ್ಕೋತಂತ ಕಾಲು ಮರೆ.
ಇಲ್ಲ ನನ್ನ ಮಗಳು ಯಾರು ಮದುವೆನ ಆಗಂಗಿಲ್ಲ ಅಂತ. ಏ ಏನು ಬಿಡಿಸಳ
ಮತ್ ನನಗ ಕೊಡಂಗಿಲ್ಲ ಅಂದ್ರೆ ನನಗ ನಾ 40 ದನ ಮೇಸಿದ ಮಗನ
40 ದಂಡಾಗ 10 ದನ ಮಾರ್ಕೊಂಡ್ ತಿಂದಿ ಹೋಗ.
ಖರ್ಚಿಗೆ ರೊಕ್ಕ ಕೊಡ್ಲಿಲ್ಲ, ಮತ್ ನಾ ಏನ್ ಮಾಡ್ಲಿ?
ಆಕೆ ಮನಸ್ಸು ಹಿಡ್ದು ಬಾವು ಕನ್ಸಿದವನ.
ಏನ
ಅಪ್ಪ ನಾ ಮಠಕ್ ಹೋಗ್ತೀನಿ.
ನಿನ್ನ ಪಚ್ಚ ಕಾಣಿಸ್ಲಲ್ಲ
ಅಪ್ಪ ಮಠಕ್ ಹೋಗಿ.
ಯವ್ವ? ನಿನ್ನ ಮನಸ್ಸಿಗೆ ಏನು ಸಮಾಧಾನ ಐತ್ಲಿ ಅದನ್ನ ಮಾಡ್ನಿ.
ಆಡ
ಇವ್ರನ್ನೇನು ಕೇಳಕ್ ಹೋಗ್ಬೇಡ, ನಿನಗೆ ಏನು ಸಮಾಧಾನ ಐತೆ ಅದನ್ನ ಮಾಡ್ನಿ.
ಅಪ್ಪನ
ನೀ ಮಠಕ್ಕೆ ಹೋದ್ರೆ ಭಕ್ತಿ ಇದ್ದ ಕಾಲ್ ಸ್ವಾಮಾಡಾರ ಕಡಿಮೆ, ಕೈ ಆಡಿಸ್ಬಿಡಾರ ಜಾಸ್ತಿ ಅದಾರ.
ನಾನು ಮಠಕ್ ಬರ್ತೀನಿ, ನಾನು ಮಠಕ್ ಬರ್ತೀನಿ, ನಾನು ನಿನ್ ಸೇವೆ ಮಾಡ್ತೀನಿ, ಮಠ ತುಂಬಾ ಮಕ್ಕಳ ಮಾಡೋಣ.
ಬೇಡ ನಿನ್ನಂತ ಅಣ್ಣ ಮಂಗ್ಯಾನ ಮಗನ
ನಿಮ್ಮ ಊರ್ ಕೆಡ್ಸಾವ್ರಿ ಲೆಕ್ಕದ ಮೇಲೆಪ್ಪ, ನನಗೆ ಗೊತ್ತಾತ್. ನೀವೇನು ಊರು ಉದ್ಧಾರ ಮಾಡೋ ಮಂದಿ ಅಲ್ಲ, ಊರ್ ಕೆಡ್ಸೋ ಮಂದಿ ಇದ್ರಿ ನೀವ. ನಿಮ್ಮನ್ನ ಯಾರು ಬಂದು ಮೆಟ್ಲ ಹೊಡೆದಾರ ನಡ್ರಿ ಎಲ್ಲಾರ ನಡೆ.
ಊರ್ ಉದ್ಧಾರ ಮಾಡೋರ್ ಇದ್ರ ನಾವ್ಯಾಕೆ ಊರ್ ಊರ್ ಅಡ್ಡಾಡ್ತಿದ್ದೀವಿ? ಬ್ಯಾಗ್
ನನ್ನ ಕಾಲ್ ಕಾಲ್ ಮರಲೆ
ಹೊಡಿಯಕ್ಕ ಅವನು
ಅಕ್ಕ ಅಕ್ಕ ಅನ್ನಕತ್ತಿದೇನು ಬರ್ಗೆಟ್ ನಿಂತಿರು
ಅಕ್ಕ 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 ಅಂದ ಮಾಮ ಅನ್ಲಿ, ಮಾಮ ಅನ್ಲಿ.
ಇಲ್ಲಿ ಬಿಡಕ್ಕ. ಏನ್ ಮಾಡುದು? ಇಷ್ಟೊತ್ತನ ಆದದ್ದೆಲ್ಲ ಇಷ್ಟೊತ್ತನ ಏನೋ ಆಗ್ಯಾವು, ಅವನ್ನೆಲ್ಲ ಅದ್ರೊಳಗೆ ಹಾಕೋ,
ಹಂಗ
ಎದ್ರೊಳಗ.
ಪಟ್ಟಿ ಒಳಗೆ ಹಾಕೋ. ಸಣ್ಣ ಮಕ್ಕಳದೇವು, ಇದೊಂದ್ ಸಲ ಹಾಕೋ.
ಹಾಕೋತಂತ ಅಲ್ಲಿ ನಾನು ರಗಡ್ ದೊಡ್ಡದೈತಿ.
ಹಾ, ಅವನ್ ನೀ ಬೇಡ, ನಿನಗ್ ಬೇಡ. ಇಲ್ಲ ನಿಂದೇನ್ ಮಾಡ, ನಿಂದ್ರಾಗ ತುಂಬೈತಿ, ಇನ್ನೆಲ್ಲಿ ಯಾಕೋ ಜಾಗನ ಇಲ್ಲ.
ಆಯ್ತ್ ಅಪ್ಪ ನಾ ಹೋಗ್ಲಿ.
ನೀವು ಹೋಗ, ಅವ್ರನ್ನೇನು ಮಾಡ್ತೀವಿ ಹೋಗ್ ನೀ.
time is over,
ಅವ್ರು ಹೋಗತ್ ಹೋಗಾರ ಹೋಗ ಅವ್ರು ಇಲ್ಲಾರ ನೋಡ್ಲಿ ನೀನು ಏಳಕ್ ಬಿಡ್ತಾರ ಅವ್ರು.
time is over. ಯವ್ವ ನೀ ನಮ್ಮ ಅವ್ವ ಇದ್ದಂಗ ಈಟಿ ದಿನ ಒಂದ್ ಸಂಕಟ ಇತ್ತು, ಹುಟ್ಟಿದ ದೊಡ್ಡವಾಗಿ ನೀ ನಮ್ಮ ಅವ್ವ ನನಗೆ ಹಾಲ ಕುಡ್ಸಿಲ್ಲ. ಈಗ ನಮ್ಮ ಅವ್ವ ಸಿಕ್ಕಾಳ. ಯಾಕ
ಯವ್ವ ನಿನ್ ಕೊಡದ್ ನೋಡ್ ಚಾನ್ಸ್.
ಒಂದ್ ಹೆಲ್ಮೆಟ್ ಇದ್ರೆ ತಂದು ಕೊಡ್ರಣ.
ಅಲ್ಲ, ಇಲ್ಲೇ ಮನ್ಯಾಗಿದ್ರ ತಂದು ಒಂದ್ ಗ್ಲಾಸ್ನೇ ಹಾಕಿ ಕಾಸು ಕೊಡು, ನಾ ನಿನಗೆ ಕುಡ್ಸಂದೆ.
ಬಾ ಮಗನ ಬಾ ಇಲ್ಲಿ, ನಿನಗೆ ಕೆಂಪುದಾಲ್ ಕುಡಿಸ್ತಾನೆ ಬಾ ಇಲ್ಲಿ ನಿನಗ. ನಾವು
ಬಾ, ಕ್ವಾನಿನ ಕೆಂಪು ಹಾಲು ಕುಡಿಸ್ತಾನ ಬಾ ನಮ್ಮಪ್ಪ.
ಹಾ ಕುತ್ತಿಗೆ ಸಿಕ್ಕ ಸತ್ತಿರ್ಬೇಕು ಮಕ್ಳ್ರೆ. ಬಾರೋ, ನಿನಗೆ ಬೇಕಾದ್ರೆ ಹಾಲ.
ನಾವು ಒಪ್ಪತ್ತದನ್ ಮಾಮ. ಇವ
ನಿನಗೆ ಒಂದು ಗಜ್ಗೆ ಒಪ್ಪ ತಂದಿರ್ರಿ ಮಕ್ಳ್ರೆ.
ಮಾಮ ಈಗ ಅವ ಮಂಗ್ಯಾನ ಮಗ ಹೊಯ್ಕೋತ ವಾದ. ನಿನ್ನ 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 ಮಗಳಿಗೆ ಯಾರು ದಿಕ್ಕಾದ್ರ ಈಗ?
ಹೊಯ್ಕೋತಾದವ.
ನಾನ ದಿಕ್ಕಾದ್ನಿಲ್ಲ ಈಗ. ಆಗ ಇಟ್ಟೆಲ್ಲ ಮಾಡ್ಕೊಂಡಿದ್ರೆ ಇಟ್ಟೆಲ್ಲ ಹಾಕಿತ್ತನ ನೋಡವ್.
ಆಯ್ತು.
ಮಂಗ್ಯಾನ ಮಗ ಪಿಕ್ಚರ್ ತಗೋತಾನ, ಅದು ಇದು ತಗೋತಾನ ನೋಡವ್. ಬಸ್ ಸ್ಟ್ಯಾಂಡ್ನಾಗ ನಿರೋದ್ ಮಾರು ಮಗ ಈಕಿ ಜೋಡಿ
ಏ ಅವನೇ ನಾವು ಹಾಳಾಗಿ ಹೋದ ಹೋಗಲ್ಲ ಬೇಡ, ಅವನೇ ಮಾಡ್ತೀಯವ್ವ ಬೇಡ. ನೀನ ಸುಮ್ಮನೆ ಇಬ್ಬರು ಕಾಟಿಗೆ
ನಡಿ.
ನಡಪ್ಪ.
ಅತ್ತೆ ಸೋಗ ಹಾಕೊಂಡ್ ನೀನು ಅಡ್ಡಾಡಕ್ ಹೋಗ್ಬೇಡ.
ಹಾ
ಊರಾಗ ನಾಲ್ಕು ಮಂದಿ ಅಲ್ಲಿ ನಾನು ತೊಂದ್ ಕಾಲ್ಮರಿ ಬೆನ್ನ ಹತ್ತಾರ.
ಹೇಳಕಿ
ಆಯ್ತಪ್ಪ.
ಹಾ ಇರಾವ ಹೆಂಗಾರ ಆಗೋತಕ್ಕ 10 15 ಎಮ್ಗಳು ಜೋಪಾನ ಮಾಡ್ಕೋತ ಇಡು ನಮ್ಮ ಮನ್ಯಾಗ
ಹೇಳ ಮಾಮ,
ಓಯಪ್ಪ, ಓ ಅಪ್ಪ.
ಬಂದ್ ಬಿಟ್ಟಾನ.
ಬೌದ್ಧರು ಗಂಡು ಹೋದನ್ನ ಹೇಳಕಿ ಹೇಳಕಿ.
ಹಾಳಾಗಿ ಹೋಗಲಕ್ಕ ಮಗ ನೋಡ, ನೀನ ಶಾನೆ ಅದಿ. ಹೆಂಗಾರ ಆಗೋತಕ್ಕ ಅವ್ನ ಕರ್ಕೊಂಡ್ ಜೀವನ ಜಗ್ಗಿ ಆಟ ಪುಣ್ಯ ಆತತಿ
ಆಯ್ತು ಆಯ್ತಪ್ಪ.
ಬೌದ್ಧರು
ಅಲ್ಲವ. ಇಬ್ರು ಮದುವೆ ಚಂದಂಗ ನೋಡ್ಲೆ.
ಹ್ಞೂ
ನಾವಂತೇನು ಮುಗಿತ್ ನಮ್ದೇನವ ವಯಸ್ಸಾತ, ನಾವು ಪಂಡ್ರಾಪುರಕ್ಕೆ ನಡೆದ್ವಿ.
ಹ್ಞೂ ಅಪ್ಪ.
ಅವನು
ಹ್ಞೂ ಅಪ್ಪ.
ಹಾ
ವಯಸ್ಸಾತತಿ, ಇದ್ದು ಬಿದ್ದ ಅಂಟಿಗಳನ್ನೆಲ್ಲ ನೀನ ಹೊಡ್ಕೋತಿ, ವಯಸ್ಸಾತತ್ತ.
ನಮ್ಗೆ ಎದಕ್ಕೆ ಬೇಕು ಯಪ್ಪ?
ಬದಾಮಿ.
ಆಯ್ತಪ್ಪ ಬಾ. ಏ ಆ ಓಯ್ ಆ.
ನೀವ್ ಯಾಕೆ ಜಗಳಾಕತ್ತೀರಿ ಓಡಾಡೋ ಸಂಬಂಧ? ಅನೇವ ಆಟ ಮಾಡ್ಕೊಂಡ್ ಹೋಗ.
ಆಯ್ತಪ್ಪ ಆಯ್ತಪ್ಪ.
ಹಾ
ಹುಚ್ಚನಂತ ಹಳೆ ಅದ್ದ ಬಾಳ ಬಡಿಬೇಡ ಕಪಾಳ ಕಪಾಳಗತ್ತ ಬಾಳ ಬಡಿಬೇಡ.
ಹೇಳ ಮಾಮ.
ಅಟ್ಟ ಸುಮ್ಮ ಒಂದ್ ನಾಲ್ಕು ಬಡದ್ ಬಿಡ್ತು ಬಾ ಅಣ್ಣ.
ಆ ಆಯ್ತಪ್ಪ ಆಯ್ತಪ್ಪ.
ಹಾ ಇಲ್ಲ ಕೈ ಪೆಟ್ಟ ಐತ್ರ ಎದ್ರಾರ ಬಿಡ್ತು ಬಾ. ಒಟ್ ದಿನ ನಾಲ್ಕು ಬೀಳ್ಬೇಕ ಅವ್.
ಹಾ ಅಪ್ಪ. ಆಯ್ತಪ್ಪ.
ಹಾ ಬರ್ಲಾವ.
ಮಾಮ ಇಟ್ಟು ಹೊಗಳಿದೆಲ್ಲ,
ಕಾಲ್ ಕಾಲ್ಮರ್
ಸೊಡ್ಡಡಿ ನೋಡುನು.
ಇಟ್ಟು ಹೊಗಳಿದೆಲ್ಲ ಮಾಮ, ರಾತ್ರಿ ಬಂದು ನಿನ್ನ ಬಾಯಿಗೆ ಇಡ್ತಾನ ಮಾಮ.
ಏಯ್
ಬೆಲ್ಲದ ಕಣ್ಣಿ ಹೋ ಮರ್ರೆ. ಹಾ ಬಾಯಿ ಸಿಹಿ ಮಾಡ್ತಾನ ಮಾಮ ನೀನು. ಸಾಕ್ ಬಿಡಿ, ನೀನ ರೇಪ್ ಮಾಡೋಂಗ ಕಾಣ್ತಿಲ್ಲ ನಾನು.
ಬಾ, ದೇವಸ್ಥಾನಕ್ಕೆ ಹೋಗುನ್ ಬಾ.
ಏ
ಎಷ್ಟಾದ್ರೂ ಸಾದ್ರ ಮಾವ ನೀನ ಆದಿ, ಕಡಿಕು ನೀನ ಮದುವೆ ಆದಿ.
ಬೋಚಲಿಂಗಿ
ದೇವಸ್ಥಾನಕ್ಕ ದೇವಸ್ಥಾನಕ್ಕೆ ಯಾಕೆ ಹೋಗುದ?
ಹಾ ಮತ್ತೆ ಎಲ್ಲಿ?
ಮೊದಲು ಫಸ್ಟ್ ನೈಟ್ ಬೇಕೀಗ. ಥಂಡಿದಿಂದ ದೇವ್ರಿಗೆ ಹೋಗಿ ಏನು ಮಾಡೋದು? ಮೊದಲು ಫಸ್ಟ್ ನೈಟ್ ಮುಗಿಸ್ ನಸಕ್ನೆ ಜಾಕ ಮಾಡಿ ಅವಾಗ ದೇವ್ರಿಗೆ ಹೋಗೋದು. ನಾವು ಗಂಡು ಮಕ್ಕಳನ್ನ ಕೊಡು, ಹೆಣ್ಣು ಮಕ್ಕಳನ್ನ ಕೊಡು, ಅಲ್ಲೆಲ್ಲ ಡಿಸ್ಕಷನ್ ಅಕ್ಕವ. ಅವ್ ಯಾವ್ದು ಕೊಡ್ತಾನ ಕೊಡ್ತಾನ, ಗುದ್ದಾಡಿ ಕಟ್ಟ ಏನೈತಿ ಹಿರಿದು ಬಿಡುದು ಅವ್ನು.
ಏಯ್ ಬರ್ಗೆಟ್ಟಿಯೋ ಬಾ, ನನ್ ಬಾ ದೇವಸ್ಥಾನಕ್ಕೆ ಹೋಗ್ ಬಾ, ಪಟ್ನ ಬಾ.
ಖುಷಿನ ನಿನ್ನ ಜೋಡಿ ಕೂಡು. ಹಾಂ
ಬೋಚಲಿಂಗಿ.
ಹಾಂ ಯಾ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನೇ ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಸೀರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ಹೂವ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನೇ ನಿನ್ನ ಲವರಂತ. ಮದುವೆಗೆ ಹೊಂಟದೆ ಮಂಗಳಾರ ದಿವಸ ಕಲಿಯಕ್ಕೆ ಏನಂತ. ಹೌದಲ ಸೀರಳ ಹೂವ ನನಗ ಕೊಟ್ಟೆಲ ಮನಗಂಡ ನೋವ. ಹೌದಲ ಸೀರಳ ಹೂವ ನನಗ ಕೊಟ್ಟೆಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತನ ನಾನಿನ ಬಿಡುದಿಲ್ಲ. ಗೊಡಚಿನ ಮಲಕಿ ಗೋಕಾಕ ವಾಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವ ತುಂಬ ತಿಂದದ್ದು ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ಚೂಸ ರಸನ ಕೊಡಿಸಿದ ನೆನಪಿಲ್ಲ. ಹುಕ್ಕೇರಿ ಸರಕಲ್ ಪಾನಿಪುರಿ ಬೇಲ್ಪುರಿ ತಿನಿಸಿದ ನೆನಪಿಲ್ಲ. ತಿನಿಸೇನಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ
ಹೊಟ್ಟೆದ ಈ ನೋಟಕ ಬಂದ ಗಳಗಳಳತೀನಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತಿಲ್ಲ ನಿದ್ದಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತನ ನಾನಿನ ಬಿಡುದಿಲ್ಲ. ಬಾಳ ಚಂದ ಬರಸರ ನಿನ್ನ ಹೆಸರು ಗೆಳತಿ ಬಣ್ಣದ ಗಾಡಿಗೆ. ಗೊತ್ತಿಲ್ದ ಹೂವಂತ ಒಪ್ಪಿಕೊಂಡೇನ ಮದುವೆಯ ಬಾಡಿಗೆ. ಹೆಂಗರ ಬರಲೇ ನಿನ್ನ ಮದುವೆಯ ಗಾಡಿಯ ಬಡಿಗೆ. ಕಣ್ಣೀರ ಕಳೆಗಳ ಬಿದ್ದರು ಹೊಳಿತೈತೆ ನನ್ನ ಕಣ್ಣ ಕಾಡಿಗೆ.
ಜೀವನದಾಗ ಎಳನೆರದಂಗ ಆಗೋಯ್ತೋ ಜೀವ, ಗುಳದಲ್ಲಿ ಗುಳ್ಳ ನೋಡಿ ಎದಿ ಬಡದಂಗ ಸತ್ತೈತೋ ಜೀವ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಲಾಲಲೆ ಲಾಲ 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 ಲಾಲಲೆ ಲಾಲ.
ನಡಿ, ದೇವಸ್ಥಾನಕ್ಕೆ ಹೋಗಂಬ.
ಯಾವ ದೇವಸ್ಥಾನಕ್ಕ? ನಡಿ ಬೆಡ್ರೂಮ್ಕ. ಕಾಟಕ ಎಲ್ಲ.